Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಮೊದಲಿನಲ್ಲಿ ಸತ್ಯನಾರಾಯಣ ಪೂಜೆಗೆ ಭಾಗ್ಯ ಬಂದಿರ್ತಾಳೆ. ಹಾಗೆ ಪುರೋಹಿತರು ಪೂಜೆ ಮಾಡ್ತಾ ಇರುವಾಗ ಸ ಅಲ್ಲಿಗೆ ಸತ್ಯನಾರಾಯಣ ಪ್ರಸಾದ ತೊಗೊಂಡು ಬಂದು ಭಾಗ್ಯ ಇಡ್ತಾಳೆ. ಆಗ ಅಲ್ಲಿ ಬಂದಿರೋ ಜನರೆಲ್ಲ ಭಾಗ್ಯನ ನೋಡಿ, ಭಾಗ್ಯ ಹೇಗಿದ್ಯಾ ಅಮ್ಮ ಅಂತ ಕೇಳ್ತಾರೆ. ಆಗ ಭಾಗ್ಯ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ ಅಂತ ಹೇಳಿ ಕೇಳ್ತಾನೆ. ಆಗ ನಾವು ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಸರಿ ಆಯಿತು, ನನಗೆ ಒಳಗಡೆ ಸ್ವಲ್ಪ ಕೆಲಸ ಇದೆ, ನಾನು ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಭಾಗ್ಯ ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಸುನಂದ, ಭಾಗ್ಯ ಇರು, ನಾನು ಬರ್ತೀನಿ, ನಿಂಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾಳೆ. ಅಮ್ಮ ನೀನು ಆರಾಮಾಗಿ ಕೂತ್ಕೊ ಅಮ್ಮ, ಅವ್ರ ಹತ್ರ ಎಲ್ಲ ಮಾತಾಡು, ನಾನು ಎಲ್ಲ ಕೆಲಸ ನೋಡ್ಕೊತೀನಿ ಅಂತ ಹೇಳಿಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಅಲ್ಲಿ ಕುತ್ಕೊಂಡಿರೋ ಹೆಂಗಸ್ರೆಲ್ಲ ಸುನಂದ, ಏನು ಸುನಂದಕ್ಕ, ಭಾಗ್ಯ ನಿಮ್ಮ ಕೈಯಿಂದ ಒಂದು ಕೆಲಸನೂ ಮಾಡೋದಕ್ಕೆ ಬಿಡಲ್ವಾ ಬಿಡಲ್ಲ ಅಲ್ವಾ ಅಂತ ಹೇಳಿದಾಗ, ಅದೇನು ಹೊಸ್ತಾ, ಮುಂಚೆಯಿಂದನೂ ಭಾಗ್ಯನೇ ತಾನೇ ಎಲ್ಲ ಕೆಲಸ ಮಾಡ್ತಾ ಇದ್ದಿದ್ದು ಅಂತ ಸುನಂದ ಪೂಜಾ ಎಲ್ಲ ಕೆಲಸನೂ ಭಾಗ್ಯನೇ ತಾನೇ ಮಾಡ್ತಾ ಇದ್ದಿದ್ದು, ಭಾಗ್ಯ ಹೋದ್ಮೇಲೆ ಲಕ್ಷ್ಮಿ ಮಾಡ್ತಾಯಿದ್ಲು. ಅಲ್ಲಿದ್ದವರೆಲ್ಲರೂ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆಗ ಸುನಂದ ಕೋಪ ಮಾಡ್ಕೊಂಡು, ಅಂದರೆ ಏನು ನಿಮ್ಮ ಮಾತಿನ ಅರ್ಥ, ನಾನೇನು ಮಾಡ್ತಾ ಇರಲಿಲ್ಲ ಅಂತನಾ ಅಂತ ಕೇಳ್ತಾಳೆ. ಅಯ್ಯೋ ನಾನೆಲ್ಲ ಹಾಗಂದೆ, ನಿಮಗಿಂತ ಮುಂಚೆನೇ ಭಾಗ್ಯನೇ ಎಲ್ಲ ಕೆಲಸ ಮಾಡ್ತಿದ್ಲು ಅಂದೆ ಅಷ್ಟೇ. ಇವಾಗಲೂ ನೋಡಿ ಎಲ್ಲ ಕೆಲಸನೂ ಒಬ್ಬಳೇ ಮಾಡ್ತಿದ್ದಾಳೆ, ಕೆಲಸ ಅಂತಲ್ಲ ಗುಣದಲ್ಲೂ ನಿಜವಾದ bhagyalakshmiನೇ ಅವಳು ಅಂತ ಇನ್ನೊಂದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪೂಜಾ ಜಿಮ್ಗೆ ಬಂದಿರ್ತಾಳೆ. ಅಲ್ಲಿ ಇನ್ನೊಂದು ಹುಡುಗಿ ಹಾಗೇನೆ ಅವರ ಬಾಸ್ ಕಾಲೇಜಲ್ಲಿ ಪಾಸ್ ಆಗೋದಕ್ಕೆ ಈ ಪೂಜಾನೇ ಕಾರಣ, ಅದಕ್ಕೆ ನಾನು ಅದಕ್ಕೆ ನಾನು ನೀವು ಇವ್ರಿಗೆ ಜಾಬ್ ಕೊಟ್ಟಿದ್ದು ಅಂತ ಕೇಳ್ತಾಳೆ. ವೆಯ್ಟ್ ವೆಯ್ಟ್ ವೆಯ್ಟ್, ಸ್ಟೋರಿ ಇನ್ನೂ ಮುಗ್ದಿಲ್ಲ, ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ರಿಸಲ್ಟ್ ಅನೌನ್ಸ್ ಮಾಡಬಾರ್ದು, ಪಿಕ್ಚರ್ ಅಭಿ ಬಾಕಿ ಹೈ ಅಂತ ಬಾಸ್ ಹೇಳ್ತಿರುವಾಗ, ಹೌದಾ ಸರ್, ಆಮೇಲೆ ಏನಾಯಿತು ಸರ್ ಅಂತ ಆ ಹುಡುಗಿ ಕೇಳ್ತಾಳೆ. ನಂತರ ಹಾಗೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿ ಎಲ್ಲರೂ ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡಿದ್ದಾಗ ಪೂಜಾ ಮತ್ತು ಬಾಸ್ ಕೂಡ ಕೂತ್ಕೊಂಡಿರ್ತಾರೆ. ಹಾಗೆ ಆನ್ಸರ್ ಕ್ವಶನ್ ಪೇಪರ್ನ ಕೊಟ್ಟಾಗ ಬಾಸ್ ಕ್ವಶನ್ ಪೇಪರ್ ನೋಡಿಕೊಂಡು ಇದು ಏನು ಓದಿರೋದು ನೆನಪಿಗೆ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು ಪೂಜನ ಹತ್ರ ನೋಡ್ತಾರೆ. ಆಗ ಯಾವ ಚೀಟಿ ಉಳಿಸ್ಕೊಂಡಿದ್ನೋ ಪೂಜಾ, ನಾನು ಯಾವ ಚೀಟಿ ಉಳಿಸ್ಕೊಂಡಿದ್ದೀನೋ ಅದೇ ಕ್ವಶನ್ನೆಲ್ಲ ಬಂದಿದೆ, ಪಟ ಪಟ ಅಂತ ಆನ್ಸರ್ ಬರೆದ್ಬಿಡ್ತೀನಿ ಅಂತ ಹೇಳ್ಕೊಂಡು ಬರಿತಾ ಇರಬೇಕಾದ್ರೆ, ಅಯ್ಯೋ ನಾನು ಇವಳ ಕಡೆ ನೋಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ನಾನು ಎಷ್ಟು ಓದಿದ್ದೀನೋ ಅಷ್ಟೇ ಬರೆದ್ಬಿಡ್ತೀನಿ ಅಂತ ಬ ಬರಿತಾ ಇರುವಾಗ ಪೂಜಾನ ನೋಡಿಕೊಂಡು ಪೂಜಾ ಚೀಟಿ ನೋಡಿಕೊಂಡು ಬರಿತಾ ಇರೋದನ್ನು ಸರ್ ಇರೋದು ಇನ್ವಿಜಿಲೇ ಇನ್ವಿಜಿಲೇಟರ್ಗೆ ಗೊತ್ತಾಗುತ್ತೆ. ಸರ್ ಬಂದುಬಿಟ್ಟು, ಏನು ರೀ ಕಾಪಿ ಮಾಡ್ತಾಯಿದ್ದೀರಾ, ಇರಿ ಇರಿ ಲೇಡಿ ಟೀಚರ್ನ ಕರಿತೀನಿ ಅಂತ ಅಲ್ಲಿಂದ ಹೋದಾಗ ಅವಳ ಹತ್ರ ಪೂಜಾ ಹತ್ರ ಇದ್ದಿ ಇರೋ ಚೀಟಿನೆಲ್ಲ ತೊಗೊಂಡು ಬಾಸ್ ಚೇರ್ ಹತ್ರ ಹಾಕ್ಬಿಡ್ತಾಳೆ. ಹಾಗೆ ಎಕ್ಸಾಮ್ ಬರಿತಾ ಇರಬೇಕಾದ್ರೆ ಗಾಬರಿ ಪಟ್ಕೊಂಡು ಅದನ್ನೆಲ್ಲ ಕೈಯಲ್ಲಿ ಎತ್ಕೊಂಡು ಈ ಕಡೆ ಲೇಡಿ ಟೀಚರ್ ಬರ್ತಾರೆ. ಲೇಡಿ ಟೀಚರ್ ಬಂದು ಇವಳನ್ನ ಚೆಕ್ ಮಾಡಿ ಅಂತ ಹೇಳಿ ಇನ್ವಿಜಿಲೇಟರ್ ಹೇಳಿದಾಗ ಇವ್ರು ಪೂಜಾನ ಪೂಜಾ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಬಾಸ್ ಕೈಯಲ್ಲಿ ಮುಷ್ಟಿಯಲ್ಲಿ ಚೀಟಿಯಲ್ಲೆಲ್ಲ ಎತ್ಕೊಂಡಿರ್ತಾರೆ. ಅದನ್ನು ನೋಡಿಕೊಂಡು ಸ ಇನ್ವಿಜಿಲೇಟರ್ ಬಂದು, ಏನು ರೀ ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದಾಗ, ಅದು ಕೈನ ಅದಕ್ಕೆ ಮುಷ್ಟಿ ಕೈ ನೋವು, ಅದಕ್ಕೆ ಮುಷ್ಟಿ ಕಟ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಏನು ಕೈ ನೋವಾ, ಕೈ ಏನೋ ಒಂದ್ಸರಿ ನೋಡಿಸಿ ಅಂತ ಹೇಳಿ ನೋಡೋಣ ಅಂತ ಹೇಳಿ ಕೇಳ್ತಾರೆ. ಆಗ ಬಾಸ್ ಕೈಯಲ್ಲಿರೋ ಚೀಟಿನ ತೋರಿಸ್ತಾರೆ. ಏನ್ರಿ ಇದು, ಎಲ್ಲನೂ ಆಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಇಷ್ಟೊಂದು ಚೀಟಿ ಇಟ್ಕೊಂಡಿದ್ದೀರಾ, ಏನು ಮಿಸ್ಟರ್ ಇಷ್ಟೊಂದು ಚೀಟಿ ಎಲ್ಲಿಂದ ಬಂತು ಅಂತ ಕೇಳಿದಾಗ, ಸರ್ ಈ ಚೀಟಿ ನಂದಲ್ಲ ಸರ್, ಪೂಜೆ ಕೊಟ್ಟಿದ್ದು ಅಂತ ಜಿಮ್ ಬಾಸ್ ಹೇಳ್ತಾರೆ. ಪೂಜೆ ಗಾಬರಿಯಿಂದ, ಅಯ್ಯೋ ನಂದಲ್ಲ ಸರ್, ಈಗ ತಾನೇ ಮ್ಯಾಮ್ ಚೆಕ್ ಮಾಡಿದ್ರು ತಾನೇ, ನನ್ನ ಹತ್ರ ಯಾವ ಚೀಟಿನೂ ಇರಲಿಲ್ಲ ಅಲ್ವಾ, ನೋಡಿ ಇವನು ನನ್ನ ಮೇಲೆ ಎತ್ತಾಕ್ತಿದ್ದಾನೆ ಅಂತ ಪೂಜೆ ತಪ್ಪಿಸ್ಕೊತಾಳೆ. ಈ ಕಡೆ ಸುಳ್ಳು ಹೇಳ್ತಿದ್ದಾರೆ ಸರ್, ಇದೆಲ್ಲ ಅವಳ್ದೇನೆ ಅಂತ ಬಾಸ್ ಹೇಳ್ತಾರೆ. ಹೋಗ್ಲಿ ಪಾಪ ಅಂತ ಸುಮ್ಮನೆ ಬಿಟ್ಟಿದ್ದೆ, ಈಗ ಹೇಳ್ತೀನಿ ಕೇಳಿ ನಿಜ ಏನು ಅಂತ ಅಂತ ಕಿಶನ್ ಹತ್ರನೇ ತುಂಬ ಚೀಟಿಗಳಿದ್ದಾವೆ ಸರ್, ಬೇಕಾದರೆ ಅವನು ಕಾಲರ್ ಹತ್ರ ಚೆಕ್ ಮಾಡಿ ಅಂತ ಪೂಜೆ ಹೇಳಿದಾಗ ಈ ಕಡೆ ಕುಶನ್ ಕಿಶನ್ಗೆ ತುಂಬಾ ಭಯ ಶುರು ಆಗುತ್ತೆ. ಹೌದಾ ತೋರಿಸಿ ಹಾಗಾದರೆ ಅಂತ ಅಲ್ಲಿರೋ ಟೀಚರ್ ಕೇಳಿದಾಗ, ಅಯ್ಯೋ ಸರ್ ಹಾಗೇನಿಲ್ಲ ಸರ್, ಏನೋ ಚೀಟಿ ಗೀಟಿ ಏನೂ ಇಲ್ಲ ಅಂತ ಕಿಶನ್ ಭಯ ಪಡ್ತಿರುವಾಗ, ಏನೂ ಇಲ್ಲ ಅಂದಮೇಲೆ ಯಾಕ್ರಿ ಭಯ, ತೋರಿಸ್ರಿ ಅಂತ ಸರ್ ಕೇಳ್ತಾರೆ. ಆಗ ಕಿಶನ್ ಎಲ್ಲ ಕಡೆಯಿಂದ ಚೀಟಿ ಇರೋದು ಸರ್ಗೆ ಗೊತ್ತಾಗಿ ಕಿಶನ್ ಸಿಕ್ಕಾಕು ಅಂತಾನೆ. ಈ ಕಡೆ ಸರ್ ನಾನು ಆವಾಗಲೇ ಅಷ್ಟೆಲ್ಲ ಎಚ್ಚರಿಕೆ ಕೊಟ್ಟಿದ್ರೆ ಈ ಥರ ಮಾಡ್ತೀಯಾ ನೀನು, ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಕ ಕ್ವಶನ್ ಪೇಪರ್ ಕ್ವಶನ್ ಮತ್ತು ಆನ್ಸರ್ ಪೇಪರ್ನ ಎಲ್ಲನೂ ಕಿಶನ್ನು ಆಚೆಗೆ ಕರ್ಕೊಂಡೋಗಿ ಆಚೆ ಕಳಿಸ್ತಾರೆ. ಈ ಕಡೆ ಫ್ಲ್ಯಾಶ್ ಬ್ಯಾಕಿಂದ ಹೊರಗಡೆ ಬಂದು ಇವಳು ಮಾಡಿರೋ ಕಿತಾಪತಿ ಒಂದಾ ಎರಡಾ, ನಾನು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀನಿ ಗೊತ್ತಾ ಅಂತ ಕಿಶನ್ ಹೇಳ್ತಾನೆ. ಈ ಕಡೆ ಪೂಜಾ ಜೋರಾಗಿ ನಗ್ತಾ ಇರ್ತಾಳೆ. ಆಗ ಅದನ್ನು ನೋಡಿಕೊಂಡು, ಏ ಯಾಕೆ ನಗ್ತಿದ್ಯಾ, ಅವತ್ತು ನೀನು ಏನೇ ಮಾಡಿರ್ಬೋದು, ಆದರೆ ಇವತ್ತು ನನ್ನ ಕೈ ಕೆಳಗಡೆನೇ ಕೆಲಸ ಹುಡ್ಕೊಂಡು ಬಂದಿದ್ಯಲ್ಲ ಅಂತ ಹೇಳ್ಬಿಟ್ಟು ಕಿಶನ್ ನಗಕ್ಕೆ ಶುರು ಮಾಡ್ತಾನೆ. ಇನ್ನು ಮುಂದೆ ಕಾಲೇಜಲ್ಲಿ ಆಗಿದ್ದೆಲ್ಲ ಸೇರಿಸಿ ವಾಪಸ್ ಕೊಡ್ತೀನಿ ಅಂತ ಕಿಶನ್ ಹೇಳಿದಾಗ ಈ ಕಡೆ ಪೂಜಾ ಕಿಶನ್ ಗುರಾಯಿಸ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಏನಮ್ಮ ಭಯ ಆಗ್ತಿದೆಯಾ ಅಂತ ಕಿಶನ್ ಕೇಳಿದಾಗ, ಏನು ಭಯನಾ ಅಂತಾಳೆ. ಪೂಜಾ ಜೋರಾಗಿ ನಗ್ತಾಳೆ. ಅಲ್ಲೇ ಇರೋ ಸೋಫಾದ ಮೇಲೆ ಹೋಗಿ ಕೂ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೋತಾಳೆ. ಆಗ ಕಿಶನ್ ನೋಡು ನೋಡು ಯಾಕೆ ನಗ್ತಾ ಇದೆಯಾ ಮತ್ತೆ ಅಂತ ಕೇಳಿದಾಗ, ಏನು ಗೊತ್ತಾ, ಇಷ್ಟೊತ್ತು ನನಗೆ ಇಲ್ಲಿ ಕೆಲಸ ಮಾಡೋದು ಮಾಡೋದು ಬೇಡ ಹೋಗಬೇಕು ಅಂತ ಅನಿಸ್ತಾ ಇತ್ತು, ಆದರೆ ಇವಾಗ ಹೋಗಲ್ಲ ನಾನು, ಕಾಲೇಜಲ್ಲಿ ಇದ್ದಾಗಲೇ ನಿನ್ನನ್ನು ಬಿಟ್ಟಿಲ್ಲ, ಇವಾಗ ಬಿಡ್ತೀನ ನಾನಿಲ್ಲಿ, ಇದಕ್ಕೆ ಇದ್ದಿದ್ದಕ್ಕೆ ಭಯ ಪಡ್ತೀನೋ ಅಥವಾ ನೀನು ನನ್ನ ಇಲ್ಲಿ ಇರಿಸ್ಕೊಂಡಿದ್ದಕ್ಕೆ ನೀನು ಭಯ ಪಡ್ತೀಯೋ ನೋಡೇ ಬಿಡೋಣ ಅಂತ ಪೂಜಾ ಹೇಳ್ತಾಳೆ. ಓ ಹೌದಾ, ನೀನು ನೀನೇ ಈ ಕೆಲಸ ಬಿಟ್ಟು ಹೋಗೋ ಥರ ನಾನು ಮಾಡ್ತೀನಿ ಅಂತ ಕಿಶನ್ ಹೇಳಿದಾಗ ಪೂಜಾ ಮತ್ತೆ ಸೋಫಾದಿಂದ ಎದ್ದು ನಿಂತ್ಕೊಂಡು, ಮಚ್ಚ ಕೆಲಸ ಬಿಟ್ಟು ಹೋಗೋದಕ್ಕೆ ನನಗೆ ನನಗೇನು ಹುಚ್ಚಿಡ್ದಿದ್ಯಾ ಅಂತ ಅಂದ್ಕೊಂಡು ಇಲ್ಲೇ ಇಲ್ಲೇನೇ ಇಲ್ಲೇನೇ ಮಾಡೋಕ್ಕೆ ಅಂತ ಕೆಲಸನೂ ಇಲ್ಲೇನು ಮಾಡೋಕ್ಕೆ ಅಂತ ಕೆಲಸನೇ ಇಲ್ಲ, ಅಲ್ಲದೆ ಕೈ ತುಂಬ ಸಂಬಳ ಬೇರೆ ಇಷ್ಟೆಲ್ಲ ಇರಬೇಕಾದ್ರೆ ನಾನು ಯಾಕೆ ಕೆಲಸ ಬಿಟ್ಟು ಹೋಗಲಿ ಹೇಳು, ನೀನು ನೀನಾ ನಾನಾ ನೋಡೇ ಬಿಡೋಣ ಅಂತ ಪೂಜಾ ಹೇಳ್ತಾಳೆ. ಆಗ ಈ ಮಾಸ್ ಡೈಲಾಗ್ಗೆ ಏನು ಕಡಿಮೆ ಇಲ್ಲ ಅಂತ ಬಾಯಲ್ಲಿ ಹೇಳ್ದಷ್ಟು ಈಸಿ ಅಲ್ಲ, ಕಾಲೇಜಲ್ಲಿ ಮಿಸ್ ಆಯಿತು ಬದುಕೊಂಡೆ, ಆದರೆ ಇವಾಗ ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿಸಿ ಕೊಡ್ತೀನಿ ಅಂತ ಹೇಳಿ ಕಿಶನ್ ನಗ್ ನಗ್ತಾ ನಕ್ಬಿಟ್ಟು ತನ್ನ ಹ್ಯಾಂಡ್ ಬ್ಯಾಗ್ನ ಮತ್ತೆ ಕೈ ಹಾಕ್ಕೊಂಡು ಕೂದಲನ್ನ ಸರ್ ಸರಕ್ಕಂತ ಸರಿಸಿ ಕೂದಲನ್ನ ಅವನ ಮುಖ ತನಕ ಹೋಗಿ ಬಡಿಯೋಷ್ಟು ಅಲ್ಲಿಂದ ಸ್ಟೈ ಸ್ಟೈಲಾಗಿ ನಡ್ಕೊಂಡು ಹೋಗ್ತಾಳೆ ಚನ್ ತನ್ನ ಚೇಂಬರಲ್ಲಿ ಚೇಂಬರ್ ಕಡೆಗೆ. ಇನ್ನೊಂದು ಕಡೆ ತಾಂಡವ್ ಮತ್ತು ಶ್ರೇಷ್ಠ ಹೋಟ್ಲಿಗೆ ಬಂದಿರ್ತಾರೆ. ತಾಂಡವ್ ಹೊಟ್ಟೆನ ಹೊಟ್ಟೆ ನೋವು ಅಂತ ಇರ್ತಾನೆ. ಆಗ ತಾಂಡವ್, ನಿನಗೆ ಆಲ್ರೆಡಿ ಹೊಟ್ಟೆ ಅಪ್ಸೆಟ್ ಆಗಿದೆ ಅಲ್ವಾ, ಮನೇಲಿ ರೆಸ್ಟ್ ಮಾಡ್ಬೋದಿತ್ತು, ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳಿದಾಗ, ಅದಾಗಲ್ಲ ಶ್ರೇಷ್ಠ, ನನ್ನ ಕನ್ನಿಕಾನ ಜೊತೆಗೆ ಫೇಸ್ ಟು ಫೇಸ್ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ ಅಂತ ತಾಂಡವ್ ಹೇಳ್ತಾನೆ. ಹೇಳ್ತಾ ಇರುವಾಗ ಈ ಕಡೆ ಕನ್ನಿಕಾ ಬ ಒಳಗಡೆ ಬರ್ತಾಳೆ. ಹೋಟೆಲ್ ಒಳಗಡೆ ಬಂದು ಹಾಗೆ ಅವರಿಬ್ಬರು ಮುಂದೆ ಬಂದು ನಿಲ್ತಾಳೆ. ಏನು ಶ್ರೇಷ್ಠ ತಾಂಡವ, ಇಲ್ಲಿವರೆಗೂ ಬಂದು ಇಲ್ಲಿವರೆಗೂ ನನ್ನನ್ನು ಬರಕ್ಕೆ ಕೇಳಿದ್ರಲ್ಲ, ಏನು ಎಮರ್ಜೆನ್ಸಿ ಅಂತ ಕೇ ಹೇಳಿದ್ರಿ ಅಂತ ಕನಿಕಾ ಕೇಳ್ತಾಳೆ. ಆಗ ಹೌದು ಕನಿಕಾ, ಆ ಭಾಗ್ಯ ಯಾವುದೋ ಒಂದು ಹೊಸ ಬಿಸ್ನೆಸ್ ಶುರು ಮಾಡಿದ್ದಾಳೆ, ಅದು ಫುಡ್ ಬಿಸ್ನೆಸ್ ಅಂತ ತಾಂಡವ್ ಕೇಳ್ತಾನೆ. ಆಗ ಅದಕ್ಕೆ ಏನಾಗಬೇಕು, ನೀವಿಬ್ಬರು ಸೇರಿಕೊಂಡು ಅದೇ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಅದಕ್ಕೆ ನಾನು ಹೆಲ್ಪ್ ಬೇಕಾ ಅಂತ ಕನಿಕಾ ಕೇಳ್ತಾಳೆ. ಆಗಲ್ಲ ಕನಿಕಾ, ನನ್ನಿಂದ ನಿನ್ನಿಂದ ನನಗೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಮಾಡೋಕ್ಕೆ ಹೆಲ್ಪ್ ಬೇಕಾಗಿಲ್ಲ, ಅವಳು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾಳಲ್ಲ ಬಿಸ್ನೆಸ್, ಅದನ್ನು ಸ್ಟಾಪ್ ಮಾಡೋದಕ್ಕೆ ಹೆಲ್ಪ್ ಬೇಕಾಗಿರೋದು ಅಂತ ತಾಂಡವ್ ಹೇಳ್ತಾನೆ. ಆಗ ಅದೇನು ಏನು ದೊಡ್ಡ ಬಿ ದೊಡ್ಡ ಬಿಸ್ನೆಸ್ ಅಲ್ಲ, ಮೊನ್ನೆ ನಾನು ನೋಡಿದಾಗ ಬೀದಿಯಲ್ಲಿ ನಿಂತ್ಕೊಂಡು ಊಟ ಸೇಲ್ ಮಾಡ್ತಿದ್ಲು ಅಂತ ಕನಿಕಾ ಹೇಳ್ತಾಳೆ. ಆಗ ದೊಡ್ಡ ಬಿಸ್ನೆಸ್ಸು ಹೌದೋ ಅಲ್ವೋ ನನಗೆ ಗೊತ್ತಿಲ್ಲ ಕನಿಕಾ, ಒಟ್ಟಿನಲ್ಲಿ ಅದೆಲ್ಲ ಸ್ಟಾಪ್ ಆಗಬೇಕು, ಅದನ್ನು ಯಾವ ಯಾವುದನ್ನು ಅವಳು ಕಂಟಿನ್ಯೂ ಮಾಡಬಾರ್ದು ಅಷ್ಟೇ ಅಂತ ತಾಂಡವ್ ಹೇಳ್ತಾನೆ. ಆಗ ಶ್ರೇಷ್ಠ, ಹೌದು ಕನಿಕಾ, ಈ ಭಾಗ್ಯ ಭಾಗ್ಯ ಬಿಸ್ನೆಸ್ ಸಕ್ಸಸ್ ಆದರೆ ಅವಳನ್ನ ಹಿಡಿಯೋಕೆ ಯಾರಿಂದನೂ ಸಾಧ್ಯನೇ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾಳೆ. ಆಗ ತಾಂಡವ್ ಡೇ ಬೈ ಡೇ ಅವಳ ದೌಲತ್ತು ಹೆಚ್ಚಾಗ್ತಾ ಇದೆ, ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ, ಎಲ್ಲೆಲ್ಲಿ ಸೋಲ್ತೀನಿ ಅಂತ ಸೋಲ್ತಾಳೆ ಅಲ್ಲೇ ಅನ್ ಅಂತ ಅಂದ್ಕೊಂಡಿದ್ನೋ ಅಲ್ಲೆಲ್ಲ ಗೆಲ್ತಾ ಬರ್ತಾ ಇದ್ದಾಳೆ, ಅದಕ್ಕೆ ಒಂದು ರೂಪಾಯಿ ಒಂದು ರೂಪಾಯಿನೂ ಸಂಪಾದನೆ ಮಾಡಬಾರ್ದು ಅವಳು ಅಂತ ತಾಂಡವ್ ಹೇಳ್ತಾನೆ. ಆಗ ಶ್ರೇಷ್ಠ, ದುಡ್ಡಿಲ್ಲದೆ ಬೀದಿ ಬೀದಿ ಅಲಿಬೇಕು, ದುಡ್ಡು ಸೋತು ನಮ್ಮ ಮುಂದೆ ಬಂದು ಬೆಗ್ ಮಾಡಬೇಕು, ಅದಕ್ಕೆ ನಿಮ್ಮ ಹೆಲ್ಪ್ ಬೇಕು ಅಂತ ಕನಿಕಾ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಅಲ್ಲ ಪಾಪ ಅವಳು ಹೊಟ್ಟೆಪಾಡಿಗಂತ ಸಣ್ಣ ಬಿಡಿಗಾಸನ್ನ ಸಂಪಾದನೆ ಮಾಡ್ಕೊ ಮಾಡ್ತಾ ಇದ್ದಾಳೆ, ಅದರಿಂದ ಮೂರು ಹೊತ್ತು ಊಟ ಮಾಡೋದು ಕಷ್ಟ ಆಗಿದೆ, ನೀವು ಯಾಕೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡ್ತಾ ಇದ್ದೀರಾ ಅಂತ ಕನಿಕಾ ಹೇಳ್ತಾಳೆ. ಆಗ ಹಲೋ ಕನಿಕಾ, ನಿನ್ನ ಕೈಯಲ್ಲಿ ಆಗುತ್ತಾ ಅಲ್ ಆಗಲ್ವಾ ಅಂತ ಕ್ಲಿಯರಾಗಿ ಹೇಳು, ಅದನ್ನು ಬಿಟ್ಟು ಈ ಗಾದೆ ಮಾತನ್ನೆಲ್ಲ ಹೇಳಕ್ಕೆ ಬರಬೇಡ ಅಂತ ತಾಂಡವ್ ಹೇಳಿದಾಗ ಕನಿಕಾ ಕೋಪ ಮಾಡ್ಕೊಂಡು ತಾಂಡವ್ ಅಂತ ಜೋರಾಗಿ ಟೇಬಲ್ಗೆ ಗುದ್ದಿ ನಿಲ್ತಾಳೆ ಎದ್ದು. ಅದನ್ನು ನೋಡಿಕೊಂಡು ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರಿಗೂ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಭಾಗ್ಯ ಅಡುಗೆ ಮಾಡ್ತಾ ಇರುವಾಗ ಫೋನ್ ರಿಂಗ್ ಆಗುತ್ತೆ. ಇದೇನು ಅತ್ತೆ ಫೋನ್ ಮಾಡ್ತಿದ್ದಾರಲ್ಲ ಅಂತ ಫೋನ್ ರಿಸೀವ್ ಮಾಡಿ ಹಲೋ ಅಂತ ಹೇಳಿದಾಗ ಈ ಕಡೆಯಿಂದ ಕುಸುಮ, ಭಾಗ್ಯ ಅಡುಗೆ ಮಾ ಅಡುಗೆ ಕೆಲಸ ಎಲ್ಲ ಹೇಗೆ ನಡೀತಾ ಇದೆಯಮ್ಮ ಅಂತ ಕೇಳಿದಾಗ ಚೆನ್ನಾಗಿ ನಡೀತಾ ಇದೆ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಆಗ ಆಮೇಲೆ ನಾನು ಫೋನ್ ಮಾಡಿದ ವಿಷಯ ಏನು ಅಂತ ಅಂದರೆ, ಇಲ್ಲಿ ಒಬ್ಬರು ಅಡುಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರಲ್ಲ ಹೇಳಿದರು ಅಂತ ಕುಸುಮ ಕೇಳ್ತಾಳೆ. ಆಗ ಹೌದಾ ಅತ್ತೆ, ಅವ್ರಿಗೆ ಯಾವ ಟೈಮಲ್ಲಿ ಬೇಕು ಅಂತ ಕೇಳಿ, ಆಯಿತಾ ನನಗಿಲ್ಲಿ ಕೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬಂದುಬಿಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಹೌದಾ, ಇರಲಿ ಇರಲಿ, ನೀನು ಆರಾಮಾಗಿ ನಿನ್ನ ಕೆಲಸ ಮುಗಿಸ್ಕೊಂಡು ಬಾ, ಯಾಕೆ ಅಂದರೆ ಯಾಕೆ ಹೇಳು ಅವರಿಗೆ ಬೇಕಾಗಿರೋದು ಸಾಯಂಕಾಲ ಅಂತೆ, ಏನು ಅವಸರ ಮಾಡ್ಕೋಬೇಡ ಅಂತ ಕುಸುಮ ಹೇಳಿದಾಗ.
ಓ ಹೌದಾ, ಸರಿ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಸರಿ ಅಮ್ಮ, ನೀನು ಕೆಲಸದ ಕಡೆ ಗಮನ ಕೊಡು, ನಾನು ಅದನ್ನು ಹೇಳೋಣ ಅಂತ ಫೋನ್ ಮಾಡಿದ್ದೆ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಭಾಗ್ಯ ಅಡುಗೆ ಶುರು ಮಾಡಿಕೊಂಡಾಗ ಬೇಗ ಬೇಗ ಬಾರೆ, ಪೂಜೆ ಲೇಟ್ ಆಗುತ್ತೆ ಅಂತ ಮನೆ ಯಜಮಾನ್ತಿ ಬಂದುಬಿಟ್ಟು ಭಾಗ್ಯನ ನೋಡಿ, ಭಾಗ್ಯ ಪೂಜೆ ಗಲಾಟೆಯಲ್ಲಿ ನೀನು ಗಮನಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ ನಿರ್ಮಲಾ ಅಕ್ಕ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ, ಆರಾಮ ಅಂತ ಭಾಗ್ಯ ಕೇಳ್ತಾಳೆ. ಆಗ ನಿರ್ಮಲಾ, ನಾವೆಲ್ಲರೂ ಚೆನ್ನಾಗಿದ್ದೀವಿ, ಏನು ಅಮ್ಮನ ಮನೆ ಕಡೆ ಬ ಕಾಣಿಸೋದೇ ಇಲ್ಲ ಈಗ ಅಂತ ನಿರ್ಮಲಾ ಕೇಳಿದಾಗ, ಹಾಗೇನೂ ಇಲ್ಲ ನಿರ್ಮಲಾ ಅಕ್ಕ, ಕೆಲಸ ಇರುತ್ತಲ್ವ, ಹಾಗಾಗಿ ಬರೋಕ್ಕೆ ಆಗಿಲ್ಲ ಅಷ್ಟೇ ಅಂತ ಭಾಗ್ಯ ಹೇಳ್ತಾಳೆ. ಹೌದು, ನೀನು ಮತ್ತೆ ನಿನ್ನ ಗಂಡ ಬೇರೆ ಆದ್ರಂತೆ, ನೀನು ಅವನನ್ನು ಬೇಡ ಅಂದ್ಬಿಟ್ಟ ಅಂತ ಬಿಟ್ಬಿಟ್ಟೆ ಅಂತೆ, ನೋಡು ತಾಳಿನೂ ತೆಗ್ದಿದ್ಯಂತೆ, ಇದೆಲ್ಲ ಬೇಕಿತ್ತಾ ಭಾಗ್ಯ ನಿನಗೆ ಅಂತ ಆ ಹೆಂಗಸು ಕೇಳ್ತಿರುವಾಗ ಆ ಹೆಂಗಸಿನ ಮಗಳು ಬಂದ್ಬಿಟ್ಟು, ಅಮ್ಮ ಇದೆಲ್ಲ ಬೇಕಾ ಈಗ ನಿನಗೆ ಅಂತ ಹೇಳಿಬಿಟ್ಟು ಸಾರಿ ಭಾಗ್ಯಕ್ಕ ಅಂತ ಅಮ್ಮನ ಕರ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಕನ್ನಿಕಾ ಏನು ಮಾತಾಡ್ತಿದ್ಯಾ ಅಂತ ಗೊತ್ತು ತಾನೇ, ಈ ದೌಲತ್ ಮಾತುಗಳೆಲ್ಲ ನನ್ನ ಹತ್ರ ನಡೆಯ ನಡೆಯಲ್ಲ. ಕನ್ನಿಕಾ ಕಾಮತ್ ಹತ್ರ ಮಾತಾಡುವಾಗ ಮರ್ಯಾದೆ ಮರ್ಯಾದೆ ಮುಖ್ಯ ನೋಡು ಮುಖ್ಯ ನೋಡು ತಾಂಡವ್, ನಿನ್ನ ಲೈಫಲ್ಲಿ ಏನಾದರೂ ಇರಿಟೇಷನ್ ಇದ್ದರೆ ಅದನ್ನು ನನ್ನ ಮೇಲೆ ತೀರಿಸ್ಕೊಳ್ಳೋಕೆ ಬರಬೇಡ, ನನಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ ಕನ್ನಿಕಾ ಹೇಳ್ತಿದ್ರೆ ಈ ಕಡೆ ಅವರಿಬ್ಬರು ಗಾಬರಿ ಬಿದ್ದು ಹೋಗ್ತಾರೆ. ಅನಂತರ ಶ್ರೇಷ್ಠ, ಈ ಕನ್ನಿಕಾ ಪ್ಲೀಸ್ ಕಾಮ್ ಡೌನ್, ಪಾಂಡ್ ತಾಂಡವ್ ಮಾಡ ಮಾತಾಡೋದಕ್ಕೆ ಬೇಜಾರಾಗಿದ್ದರೆ ನಾನು ಅದಕ್ಕೆಲ್ಲ ಸಾರಿ ಕೇಳ್ತೀನಿ, ಇವಾಗ ನನ್ನ ನಮ್ಮ ಗೋಲ್ ಏನಿದೆಯೋ ಅದರ ಬಗ್ಗೆ ಕಾಂಟ್ ಕಾನ್ಸಂಟ್ರೇಟ್ ಮಾಡೋಣ, ಮಾಡೋದು ಬಿಟ್ಟು ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ರೆ ನಮ್ಮ ಗೋಲ್ ಅಚೀವ್ ಮಾಡೋಕ್ಕಾಗಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗಲ್ಲ, ನಾನು ಏನು ಹೇಳ್ದೆ ಅಂತ ಇಷ್ಟೊಂದು, ಆಗ ತಾಂಡವ್ ನಾನು ಏನು ಹೇಳ್ದೆ ಅಂತ ಇಷ್ಟೊಂದು ಉರ್ಕೊಂಡಿದ್ಯಾ ಕನ್ನಿಕಾ, ನೀನೇನಾದರೂ ಅವಳು ಈಗ ನಾಲ್ಕು ಕಾಸು ಸಂಪಾದನೆ ಮಾಡಿ ಉದ್ಧಾರ ಆಗಲಿ ಅಂತ ಬಿಟ್ಟರೆ ಆಮೇಲೆ ನಿನ್ನ ತಲೆ ಮೇಲೆ ಹತ್ತಿ ಕೂರ್ತಾಳೆ ಅವಳು ಅಂತ ತಾಂಡವ್ ಹೇಳಿದಾಗ, ಸರಿ ಆಯಿತು, ವಾಟ್ಸ್ the plan ಅಂತ ಕನ್ನಿಕಾ ಕನ್ನಿಕಾ ಕೇಳ್ತಾಳೆ. ಆಗ ಪ್ಲ್ಯಾನ್ ಗೀನೇನೂ ಇಲ್ಲ ನನ್ನ ಹತ್ರ, ನೀನೇ ಏನಾದರೂ ಮಾಡಬೇಕು ಅಷ್ಟೇ. ಮೊನ್ನೆ ಜಸ್ಟ್ ಸ್ಕೂಲ್ ಫೀಸ್ ಕಟ್ಟಿದ್ದಕ್ಕೆ ನನ್ನ ಮಗಂದು ಅವಳು ಆಡಿರೋ ಅವತಾರ ನೋಡಬೇಕು, ತುಂಬಾ ಆ್ಯಟಿಟ್ಯೂಡ್ ಬಂದಿದೆ ಅವಳಿಗೆ ಅಂತ ತಾಂಡವ್ ಹೇಳ್ತಾನೆ. ಎಸ್ ಕನಿಕಾ, ಭಾಗ್ಯ ಏನೇ ಮಾಡಿದರೂ ಅವಳಿಗೆ ಗೆಲುವು ಸಿಗ್ತಾ ಇದೆ, ಫಸ್ಟ್ ಅದನ್ನು ನಾವು ನಿಲ್ಲಿಸಬೇಕು ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಕನಿಕಾ, ಭಾಗ್ಯ ನನಗೆ ಯಾವ ಥರ ವೈರಿನೋ ನಿನಗೂ ಹಾಗೇನೆ ವೈರಿ ತಾನೇ, ಒಂದು ದಿನ ನಾಳೆ ಒಂದು ದಿನ ನಾಳೆ ನಾ ಅವಳು ದುಡ್ಡು ಮಾಡೋದಕ್ಕೆ ಶುರು ಮಾಡಿದ್ರೆ ಇನ್ನು ಇನ್ನು ನಿನ್ನ ಕೂಡ ಸುಮ್ಮನೆ ಬಿಡಲ್ಲ ಅವಳು, ಅದಕ್ಕೆ ಏನಾದರೂ ಒಂದು ಮಾಡಲೇಬೇಕು ಅಂತ ತಾಂಡವ್ ಕನ್ನಿಕಾಗೆ ತಾಂಡವ್ ಹೇಳ್ತಾನೆ. ಈ ಕಡೆ ಕನ್ನಿಕಾ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಆಗ ತಾಂಡವ್, ಅಲ್ಲ ನಿನ್ನ ಕೈಲಿ ಆಗಲ್ಲ ಅಂತ ಅಂತ ಹೇಳೋದಕ್ಕೆ ಬಂದಾಗ ಕನ್ನಿಕಾ ಮತ್ತೆ ಗುರಾಯಿಸ್ಕೊಂಡು ತಾಂಡವ್ ನೋಡೋಕ್ಕೆ ಶುರು ಮಾಡಿದಾಗ ಅರ್ಧಕ್ಕೆ ಮಾತನ್ನು ನಿಲ್ಲಿಸ್ಬಿಡ್ತಾನೆ. ತಾಂಡವ್ ಪದೇ ಪದೇ ನನ್ನ ಕೈಯಲ್ಲಿ ಆಗಲ್ಲ ಆಗಲ್ಲ ಅಂತ ಅಂದರೆ ನನಗೆ ಇರಿಟೇಟ್ ಆಗುತ್ತೆ, ಇವಾಗ ಏನು ಭಾಗ್ಯ ಬಿಸ್ನೆಸ್ ನಡಿಬಾರ್ದು, ಅವಳು ಬೀದಿಗೆ ಬರಬೇಕಲ್ವ, ಅಸ್ ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ಇನ್ನು ಮುಂದೆ ಆ ಭಾಗ್ಯನ ಫುಡ್ ಬಿಸ್ನೆಸ್ ನಡೆಯಲ್ಲ ಅಂತ ಕನ್ನಿಕಾ ಹೇಳಿದಾಗ ಕೇಳಿಸ್ಕೊಂಡು ಅದನ್ನು ಕೇಳಿಸ್ಕೊಂಡು ತಾಂಡವ್ ಮತ್ತು ಶ್ರೇಷ್ಠನಿಗೆ ತುಂಬಾ ಖುಷಿಯಾಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಫ್ರೆಂಡ್ಸ್, ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅಲ್ಲಿ ತನಕ ಬಾಯ್ ಬಾಯ್.